ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಕೇಂದ್ರ ಚುನಾವಣಾ ಪ್ರಣಾಳಿಕೆ ಸಮಿತಿ ಇವತ್ತು ಬೆಂಗಳೂರು ಬಂದಿದೆ ಇವತ್ತು ಚಿದಂಬರಂ ಕೂಡ ಬರಬೇಕಾಗಿತ್ತು ಅಧ್ಯಕ್ಷರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಕೂಡ ಸಮಿತಿಯ ಸದಸ್ಯರಾಗಿದ್ದಾರೆ ಈಗಾಗಲೇ ಕೆಲವು ಮೀಟಿಂಗ್ಸ್ ಕೂಡ ಈಗಾಗಲೇ ನಡೆದಿವೆ ಇಲ್ಲಿ ಜನರ ಅಭಿಪ್ರಾಯವನ್ನು ಪಡೀಲಿಕ್ಕೆ ಸಂಘ ಸಂಸ್ಥೆಗಳನ್ನು ಅಭಿಪ್ರಾಯ ಪಡಲಿಕ್ಕೆ ಈ ಒಂದು ಸಭೆಯನ್ನು ನಡೀತಾ ಇದೆ ಭಾಳ ಸೆಲೆಕ್ಷನ್ಸು ಸುಮಾರು ನಾವೊಂದು ನೂರೈವತ್ತು ಜನಕ್ಕೆ ಆಹ್ವಾನ ಕೊಟ್ಟಿದ್ದೆವು ನೈಂಟಿ ನೈನ್ ಪರ್ಸೆಂಟ್ ಎಲ್ಲರೂ ಕೂಡ ಬಂದು ಎಲ್ಲ ಸಂಘ ಸಂಸ್ಥೆಗಳು ವಾಲಂಟಿಯರ್ಸು ಎಲ್ಲ ಬಂದು ಸಲಹೆಯನ್ನು ಕೊಡ್ತಾ ಇದ್ದಾರೆ ನಾವು ಯಾವಾಗಲೂ ಕೂಡ ರಾಷ್ಟ್ರದಲ್ಲಿ ಒಂದು ಭದ್ರತೆ ಎಲ್ಲ ವರ್ಗದ ಜನರಿಗೆ ಯಾವ ರೀತಿ ಅನುಕೂಲ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಕರ್ತರಿಸಿಕೊಂಡು ನಾವು ಪ್ರಣಾಳಿಕೆಯನ್ನು ತಯಾರು ಮಾಡ್ತೇವೆ ಹಿಂದೆ ನಾವು ಕರ್ನಾಟಕದಲ್ಲಿ ಮಾಡಿದಂಥ ಪ್ರಣಾಳಿಕೆ ಮತ್ತು ನಮ್ಮ ಗ್ಯಾರಂಟಿ ಇಡೀ ದೇಶಕ್ಕೆ ಒಂದು ಮಾದರಿಯಾಗಿದೆ ಅನ್ನೋದು ಕೂಡ ತಾವೆಲ್ಲ ಗಮನಿಸಿದ್ವಿ ಈ ಹಿನ್ನೆಲೆಯಲ್ಲಿ ಕೂಡ ಎಲ್ಲ ಕಾರ್ಯರೂಪಕ್ಕೆ ನಾವು ತಂದಿದ್ದೇವೆ ಏನು ಕಾರ್ಯರೂಪಕ್ಕೆ ತರಲಿಕ್ಕೆ ಸಾಧ್ಯ ಅದು ಮಾತ್ರ ನಾವು ಮಾಡ್ತೀವಿ ಅದರ ಬಗ್ಗೆ ಒಂದು ವ್ಯಾಪಕವಾದಂಥ ಚರ್ಚೆ ನಡೀತಾ ಇದೆ ಇದಾದಮೇಲೆ ನಮ್ಮ ಇಂಡಿಯಾ ಊಟ ಕೂಡ ಕುತ್ಕೊಳ್ತದೆ ನಾವೇನು ಮ್ಯಾನಿಫೆಸ್ಟೋ ಅವ್ರ ಸಲಹೆ ಕೂಡ ಎಲ್ಲ ನಾವು ತೆಗೆದುಕೊಂಡು ಒಟ್ಟಾರೆ ಈ ದೇಶದಲ್ಲಿ ಒಂದು ಬದಲಾವಣೆಯನ್ನು ತರಬೇಕು ಈ ದೇಶದಲ್ಲಿ ಒಂದು ದೊಡ್ಡ ಕ್ರಾಂತಿ ಆಗಬೇಕು ಭಾವನೆ ಬಿಟ್ಟು ಬದುಕಿನ ಬಗ್ಗೆ ಹೋಗಬೇಕು ಅಲ್ಲ ಬದುಕಿನ ಬಗ್ಗೆ ಹೋಗಬೇಕು ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಚಿಂತನೆ ಪ್ರತಿಯೊಬ್ಬ ರೈತರಿಗೆ ರೈತರಿಗೆ ಫಾರೆಸ್ಟ್ ಅಲ್ಲಿ ದುಡಿಯುವಂಥ ರೈತ ಇರ್ಬೋದು ಹೊರಗಡೆ ದುಡಿಯುವಂಥ ರೈತ ಅವರ ಭೂಮಿ ಉಳಿಸ್ಲಿಕ್ಕೆ ಮತ್ತು ಅವರ ಹಾರ ಉದ್ಯೋಗ ಬದ್ಧತೆ ಇವೆಲ್ಲ ಕೂಡ ನಾವು ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ ಸೊ ಅನೇಕ ಸಲಹೆಗಳನ್ನು ಸ್ವೀಕಾರ ಮಾಡ್ತೇವೆ ಸರ್ ಸರ್ ಈಶ್ವರಪ್ಪ ಕ್ಷಮೆ ಕೇಳೋದಿಲ್ಲ ಅನ್ನುವಂತ ಮಾತಾಡ್ತಿದ್ದಾರೆ ಸರ್ ನೋಡಿರಿ ಈಶ್ವರಪ್ಪ ಅವರು ಕೇಳಿ ಅಂತ ನಮ್ಗೆ ಅದು ಸೆಟಲ್ಮೆಂಟ್ ಒನ್ ರೌಂಡ್ ಸೆಟ್ಲ್ಮೆಂಟ್ ಆಗಿದೆ ಅಸೆಂಬ್ಲಿಲಿ ಏನೋ ಮಾತಾಡಿದ್ದು ನಮ್ಗೆ ನೆನಪಿದೆಯಾ ನಮ್ಮ ಫಾದರ್ನ ಪಾಪ ನೆನೆಸ್ಕೊಂಡಿದ್ದು ಈಗ ಎಲ್ಲಿದ್ದಾರೆ ಈಶ್ವರಪ್ಪ ಯಾರು ನಮ್ಮ ಸುದ್ದಿಗೆ ಬಂದಿದ್ದಾರೆ ಅವ್ರಿಗೆಲ್ಲ ಒಂದು ಸ್ಟೇಜ್ ಒಂದು ಸ್ಟೇಜ್ ಒಂದು ಸ್ಟೇಜ್ ಸೆಟಲ್ಮೆಂಟ್ ಆಗ್ತಾ ಇದೆ ಅಂತ ನಾವೇನು ಈಶ್ವರಪ್ಪನ ಯಾವ ಸೆಟಲ್ಮೆಂಟು ಕೇಳಿ ಗುಂಡಿಗೆ ಕೊಲ್ತೀನಿ ಅಂತ ಬಂದ್ರೆ ಬಿಡಿ ಡಿ ಕೆ ಸುರೇಶು ಈ ಗುಂಡಿಗೆ ಈಗೆಲ್ಲ ಹೆದರೋ ಬ್ಲಡ್ ಅಲ್ಲ ಅದು ಅವರೇ ಇತಿಹಾಸ ಗೊತ್ತಿದೆಯಲ್ಲ ವಿ ಹ್ಯಾವ್ ಓನ್ ಹಿಸ್ಟ್ರಿ ಬೆಂಗ್ಳೂರು ನಾವು ರಾಜಕಾರಣ ಮಾಡಬೇಕಾದವರು ಹಿಂದೆ ಹೇಳ್ತೀನಿ ಮುಲ್ಲು ಜಾಡಿನೂ ಹಿಡ್ಕೊಂಡು ಬಂದಿಲ್ಲ ಜೀವಿ ಮೇಲೆ ಉಪಯೋಗಿಸ್ತೀವಿ ಹೇಳಿದ್ರಿ ಆಯ್ತು